ನಮ್ಮ ಈ ಸಭೆಗೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಸರ್, ನಮ್ಮ ಮಿಲಾದ್ನಲ್ಲಿ ಶುಕ್ರ ಐದು ತಾರೀಕು ಇದೆ. ನಮ್ಮದು ಫಸ್ಟ್ ಫಂಕ್ಷನ್ನು ಮೂರುವರೆಗೆ ಅಂಜುಮನ್ ಬಿಲ್ಡಿಂಗ್ ಹತ್ರ ಅಲಂ ಕುಶಾಯಿ ಅಂದರೆ ಫ್ಲಾಗ್ ಹಾಸ್ಟಿಂಗ್ ನಾವು ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಒಂದು ಪ್ರೋಗ್ರಾಮ್ ಇರುತ್ತೆ. ಅದ ಮುಖಾಂತರ ಪ್ರೊಸೆಷನ್ ಅಂಜುಮನ್ ಬಿಲ್ಡಿಂಗ್ ಸ್ಟಾರ್ಟ್ ಆಗಿ ಅಮ್ಮವ್ರಪೇಟು, ಅಮ್ಮವ್ರಪೇಟೆಯಿಂದ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್, ಟವರ್, ಆಮೇಲೆ ಶಾಹಿ ಈದ್ಗಾಗೆ ಸೇರುತ್ತೆ. ಶಾಹಿ ಈದ್ಗಾನಲ್ಲಿ ಐದು ಗಂಟೆಗೆ ನಮ್ಮ ನಮಾಜ್ ಇದೆ. ಅದು ನಮಾಜ್ ಮುಗಿಸಿ ತಿರ್ಗಾ ವಾಪಸ್ ಅದೇ ಪ್ರೊಸೆಷನ್ನು ಟವರಿಂದ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್, ಆಮೇಲೆ ಕಲ್ಮಾದೇವಿ ಫಿನಿಶ್ ಆಗುತ್ತೆ. ಇದು ನಮ್ಮದು ಫಸ್ಟ್ ಪ್ರೋಗ್ರಾಮ್. ಸೆಕೆಂಡ್ ಪ್ರೋಗ್ರಾಮ್ ನಮ್ಮದು ಅಂಜುಮನ್ ಬಿಲ್ಡಿಂಗ್ ಹತ್ರ ಒಂದು ಫಂಕ್ಷನ್ ಇರುತ್ತೆ. ಅದ್ರಲ್ಲಿ ಎಲ್ಲ ಪೊಲಿಟಿಕಲ್ ಲೀಡರ್ಸು ಎಲ್ಲರೂ ಬರ್ತಾರೆ. ಅದ್ರಲ್ಲಿ ಏಳು ತಾರೀಕಿಗೆ ಫಸ್ಟ್ ಪ್ರೋಗ್ರಾಮ್ನಲ್ಲಿ ಕನ್ನಡ ಭಾಷೆಯಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ ಮಾತನಾಡ್ತಾರೆ. ಅದಾದಮೇಲೆ ಉರ್ದುನಲ್ಲಿ ಎರಡು ಸ್ಪೀಚಸ್ ಇರುತ್ತೆ. ಅದಾದಮೇಲೆ ಬಂದಿರೋ ಲೋಕಲ್ ಲೀಡರ್ಸು, ನಮ್ಮ ಪೊಲಿಟಿಕಲ್ ಲೀಡರ್ಸು ಎಲ್ಲ ಮಾತಾಡ್ತಾರೆ. ಮೋಸ್ಟ್ಲಿ ನೈನ್ ತರ್ಟಿವರೆಗೂ, ಬೈ ಟೆನ್ ಮ್ಯಾಕ್ಸಿಮಮ್ ನಮ್ಮ ಫಂಕ್ಷನ್ ಫಿನಿಶ್ ಆಗುತ್ತೆ ಸರ್. ಆಮೇಲೆ ಒಂದು ವಿನಂತಿ ಏನಂದರೆ, ಈ ನಮ್ದು ಎರಡು ಪ್ರೊಸೆಷನ್ ಹೋಗುತ್ತೆ ಅಮ್ಮವ್ರಪೇಟೆಯಿಂದ ಶಾಹಿ ಈದ್ಗಾಗೆ. ಆವಾಗ ಅರ್ಧ ರೋಡ್ನು ನಮಗೆ ಬಿಡ್ತೀರಾ, ಅರ್ಧ ರೋಡ್ ನಿಮ್ಗೆ ಟ್ರಾಫಿಕ್ ಹೋಗುತ್ತೆ. ಅದು ಸ್ವಲ್ಪ ಅದರಿಂದ ಸ್ವಲ್ಪ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಅದು ಪ್ರೊಸೆಷನ್ ಮೂವ್ ಆಗೋದಕ್ಕೂ ಸ್ವಲ್ಪ ಸ್ಲೋ ಆಗುತ್ತೆ. ಅದರಿಂದ ಮೊನ್ನೆ ನಾವು ಅಡಿಷನಲ್ ಎಸ್ ಪಿ ಸಾಹೇಬ್ ಹತ್ರನೂ ಹೇಳಿದ್ವಿ, ಅದು ಅಮರ್ಪೇಟ್ವರೆಗೂ ಟವರ್ ಆ ಏರಿಯಾ ಒಂದು ಒನ್ ಅವರ್ ಟ್ರಾಫಿಕ್ ತಾವು ಸ್ಟಾಪ್ ಮಾಡಿಬಿಟ್ರೆ ಈ ಪ್ರೊಸೆಷನ್ ಸ್ವಲ್ಪ ಜಲ್ದಿ ಹೋಗ್ಬಿಡುತ್ತೆ. ಅದು ಸ್ವಲ್ಪ ತಾವು ಅದು ಮುಗಿಸಿದ್ರೆ ಚೆನ್ನಾಗಿರುತ್ತೆ.
ಸರ್, ದಯವಿಟ್ಟು ಕ್ಲಾಕ್ ಟವರ್ ವಿಚಾರ ನಾನು ಮಾತಾಡ್ತಾ ಇರೋದು. ಆ ಗಲಾಟೆ ವಿಚಾರ ಏನಿಲ್ಲ ಸರ್, ಇದು ಗಲಾಟೆ ಬಿಟ್ಬಿಡಿ. ಈ ಕ್ಲಾಕ್ ಟವರ್ನಾಗ ನಾವು ಟಿಪ್ಪು ಸುಲ್ತಾನ್ದು ಫ್ಲಾಕ್ಸ್ ದೊಡ್ಡದು ಒಂದು ಮೂವತ್ತೈದು ಅಡಿದು ಮಾಡಿದ್ವಿ. ನಾವು ಪರ್ಮಿಷನ್ ಕೆ ಇ ಬಿ ತಗೊಳ್ತೀವಿ, ನಾವು ಬೆಸ್ಕಾಂ ಹತ್ರ ಇದು ಬೆಸ್ಕಾಂ ಹತ್ರ ತಗೊಳ್ತೀವಿ, ಪೊಲೀಸ್ ಪರ್ಮಿಷನ್ ತಗೊಳ್ತೀವಿ, ನಗರಸಭೆ ಪರ್ಮಿಷನ್ ತಗೊಳ್ತೀವಿ, ಅವ್ರು ಯಾರೋ ಫುಡ್ ಇದು ಅನ್ಸಾರಲ್ಲ ಅದನ್ನು ಪರ್ಮಿಷನ್ ತಗೊಳ್ತೀವಿ. ಎಲ್ಲ ಪರ್ಮಿಷನ್ ತಗೊಂಡ ಮೇಲೆ ಪ್ರಾಬ್ಲಮ್ ಆಗ್ತಾ ಇದೆ. ಅದು ಏನಂದ್ರೆ ಪ್ರಾಬ್ಲಮ್, ಏನಾರ ಮಾತಾಡ್ತಾರೆ ಹುಡುಗರು, ಹೋಗಿ ಪೊಲೀಸರು ನಿಂತ್ಬಿಡ್ತಾರೆ. ಯಾಕಂದ್ರೆ ಪರ್ಮಿಷನ್ ಇಲ್ಲ, ಇದು ಇದು ಅಂತ ಹೇಳ್ತಾರೆ. ಅದಕ್ಕೆ ಮೊನ್ನೆ ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ ಮಾತನಾಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀವು ಕೋಪರೇಟ್ ಮಾಡಿ ನಮಗೆಲ್ಲ ಸಹಕಾರ ಕೊಡ್ಬೇಕು ಸರ್. ನಾವು ನಿಮ್ಮ ಜೊತೆನಾಗಿರ್ತೀವಿ.
ಆಮೇಲೆ ಅಮರ್ಪೇಟ್ ಸರ್ಕಲ್ನಾಗ ನಾವು ಒಂದು ಪ್ಲಾಟ್ಫಾರ್ಮ್ ಬಿಡ್ತಾ ಇದ್ದು, ಅದು ಈ ಸಲ ಏನು ಪರಿಸ್ಥಿತಿ ಇದು ಲೈಟಿಂಗ್ ಇದೆ ಸರ್. ಅದು ಸರ್, ಆ ಈ ಕಡೆ ಏನಿಲ್ಲ, ಅಮರ್ಪೇಟೆ ಸರ್ಕಲ್ ಲೈಟಿಂಗ್ ಮಾಡ್ತೀವಿ. ಇಲ್ಲಿಂದ ಪ್ರೊಸೆಷನ್ ನಮ್ಮ ಅಂಜುಮನ್ ಇದೆ, ಅಲ್ಲಿಂದ ಪ್ರೊಸೆಷನ್ ಹೋಗ್ತೀವಲ್ಲ, ನಾವೆಲ್ಲ ಇರ್ತೀವಿ ಅಲ್ಲೇ. ಸ್ವಲ್ಪ ಬಾವುಟ ಹಾಕಿ ಹುಡುಗರು ಇಟ್ಕೊಂಡು ಬರ್ತಾರೆ, ನಾವು ಎಲ್ಲ ಕೋಆಪರೇಟ್ ಮಾಡ್ತೀವಿ ಅವ್ರಿಗೆ, ಮೇಂಟೆನೆನ್ಸ್ ಮಾಡೋಣ ಸರ್, ಅಷ್ಟೇ, ಬೇರೆ ಏನಿಲ್ಲ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಸರ್ ನಮಸ್ಕಾರ, ನನ್ನ ಹೆಸರು ಜಾಫರ್ ಅಂತ ಸರ್. ಇದು ಹಬ್ಬ ನಮ್ಮ ಸರ್ಕಾರ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಫಸ್ಟ್ ದಿವಸ ಮಿಲಾದುನ್ ನಬಿ ಅಂತ ಹೇಳ್ತೀವಿ ನಾವು. ಅದು ಭಾಳ ಪರ್ವ ಹಬ್ಬ ಇದು. ಈ ಹಬ್ಬಕ್ಕೆ ಯಾವ ಕಾರಣಕ್ಕೆನ ಏನು ಗಲಾಟೆ ಆಗೋದು, ಇದು ಆಗೋದು, ನಮ್ಮ ಹುಡುಗರು ಅದೇ ದಂಡಿ ಏನಿಲ್ಲ, ಎಲ್ಲ ನಾವು ಎಲ್ಲ ಎಷ್ಟು ಸಮಾಜ ಹುಡುಗರು ಎಲ್ಲ, ಅದಕ್ಕೆ ನಾವು ಜವಾಬ್ದಾರಿ ತಗೊಂಡು ಗಲಾಟೆ ಗಿಲಾಟೆ ಏನಿಲ್ಲ ಸರ್. ಒಂದು ಮಾತು ಏನಂತ ಹೇಳಿದರೆ, ಹಬ್ಬ ವರ್ಷಕ್ಕೆ ಒಂದ್ಸಲಿ ಬರೋದು. ಹುಡುಗರೆಲ್ಲ ಹಬ್ಬ ಮಾಡೋಕ್ಕೆ ಲೈಟ್ ಹಾಕ್ತಾರೆ ಲಕ್ಷಾಂತರ ರೂಪಾಯಿ ಹಾಕಿ. ಅದು ಲೈಟ್ ಒಂದೇ ದಿವಸ, ಎರಡನೇ ದಿವಸ ಆಟೋಮೆಟಿಕ್ ತೆಗಿಯಕ್ಕೆ ಹೇಳ್ಬಿಡ್ತಾರೆ. ಯಾಕೆ ಅದು? ಬೇರೆ ಫಂಕ್ಷನಲ್ಲಿ ಮೂರು ಮೂರು ನಾಲ್ಕು ನಾಲ್ಕು ದಿವಸ ಇರ್ತಾರೆ, ನಮ್ಮ ಒಂದೇ ಫಂಕ್ಷನಲ್ಲಿ ತೆಗಿಯೋಕ್ಕಾಗ್ತದೆ ಸರ್. ಇನ್ನೂ ಒಂದು ಹಬ್ಬ ಒಂದು ವರ್ಷಕ್ಕೊಂದ್ಸಲಿ ಬರೋದು. ಆವತ್ತು ನೈಟು ಆವತ್ತು ನೈಟ್ ನಮಗೆ ಒಂದು ಫ್ರೀ ಕೊಡಿ ಸರ್. ಯಾಕಂತ ಹೇಳಿದ್ರೆ ಹನ್ನೊಂದು ಗಂಟೆಗೆ ಅಂಗಡಿ ಬಂದ್ ಮಾಡೋದು, ಬರೋದು, ಬಿಟ್ಬಿಡಿ ಅಂತ ಹೇಳೋದಿಲ್ಲ. ಎರಡು ಗಂಟೆ ಟೈಮ್, ರಾತ್ರಿ ಎರಡು ಗಂಟೆ ಟೈಮ್ ಇಲ್ಲ. ಯಾಕಂದ್ರೆ ಹಬ್ಬಕ್ಕೆ ಎಲ್ಲ ನೋಡೋರು ಇರ್ತಾರೆ, ಎಲ್ಲ ಲೈಟಿಂಗ್ ಮಾಡಿರ್ತಾರೆ, ದರ್ಗಾ ಅಂತ ಹೋಗೋದು ಇರ್ತಾರೆ, ಎಲ್ಲ ಇರ್ತಾರೆ. ಅದಕ್ಕೆ ಅವತ್ತು ನಮಗೆ ರಾತ್ರಿ ಎರಡು ಗಂಟೆ.
ಮತ್ತು ಜಿಲ್ಲಾ ಪೊಲೀಸ್ ಅಧಿಕಾರಿಗಳು, ವೇದಿಕೆ ಮೇಲೆ ಆಗಮಿಸಿರುವ ನಮ್ಮ ಡಿ ಎಸ್ ಪಿ ಸಾಹೇಬ್ ಮತ್ತು ನಮ್ಮ ಟೌನ್ ಮತ್ತು ಗನ್ಪೇಟ್ ಸ್ಟೇಷನ್ನ sub inspector plus circle inspector Saheb, ಎಲ್ಲರಿಗೂ ನಮಸ್ಕಾರ. ಮೊದಲದಾಗಿ ನಿಮ್ಮೆಲ್ಲರಿಗೂ ತಿಳಿದಂಗೆ ಈ ಬಾರಿ ಈದ್ ಮಿಲಾದುನ್ ನಬಿ ಸಾವಿರದ ಐನೂರ ವರ್ಷಗಳ ಇತಿಹಾಸ ಮಾರ್ಕ್ ಡೇ ಅಂತ ನಮಗೆ ಅವಕಾಶವನ್ನು ಸಿಕ್ಕಿದೆ. ಈ ಅವಕಾಶಕ್ಕೆ ನಮ್ಮ ಜಿಲ್ಲಾ ಪೊಲೀಸ್ ಅಧಿಕಾರಿಗಳಲ್ಲಿ ಮತ್ತು ನಮ್ಮ ಎಲ್ಲ ಮುಖಂಡರಲ್ಲಿ ಒಂದೇ ಮನವಿ ಏನಂದ್ರೆ, ನಮಗೆ ಈ ವರ್ಷ ಸಾವಿರದ ಐನೂರ ವರ್ಷದ ಈದ್ ಮಿಲಾದುನ್ ನಬಿ ನಾವು ಒಂದು ಮಾರ್ಕ್ ಡೇ ಆಗಿ ಆಚರಣೆ ಮಾಡಬೇಕು ಅಂತ ನಾವೆಲ್ಲ ನಿರ್ಧಾರಕ್ಕೆ ಬಂದಿದ್ದೀವಿ. ಹೌದಲ್ವ? हमें सब एक डिसाइड करें, हजार पाँच सौ साल का एक पहली बार आपके सुना है, अगले सौ साल के बाद हमें लोग रहती नहीं रहती हमारा मालूम नहीं, लेकिन इस बार हमारी ख्वाहिश ನಮ್ದೆಲ್ಲ ಆ, ನಿರೀಕ್ಷೆ ಏನಿದೆ ಅಂದ್ರೆ, ಪ್ರತಿ ವರ್ಷ ಈದ್ ಮಿಲಾದ್ ನಬಿ ಸಂದರ್ಭದಲ್ಲಿ ರಾತ್ರಿ ಎರಡು ಗಂಟೆ ಅಥವಾ ಮೂರು ಗಂಟೆಗೆ ನಮ್ಮ ಯುವಕರು ಲೈಟಿಂಗ್ ಆಗಿರ್ಬೋದು, ಡೆಕೋರೇಷನ್ ಆಗಿರ್ಬೋದು, ಬೇರೆ ಬೇರೆ ಹಲವಾರು ಚಟುವಟಿಕೆಯಲ್ಲಿ ದುಡಿದಾಗ ನಮ್ಮ ಸಿಬ್ಬಂದಿಗಳು ಬಂದು ಅದನ್ನ.
ನಮಸ್ಕಾರ. ಏನು ಇವತ್ತಿನ ದಿವಸ ನಾವು ಇಲ್ಲಿ ಸೇರಿದ್ರಿ, ಜಶ್ನೆ ಮೀಲಾದುನ್ ನಬಿ ನಮ್ಮ ಐದನೇ ತಾರೀಕು ಬರ್ತಾ ಇದೆ. ಅವತ್ತು ವರ್ಷಕ್ಕೊಂದ್ಸತಿ ಹಬ್ಬ ಬರ್ತದೆ. ಅವತ್ತು ಎರಡು ಹಬ್ಬ ನಾವು ಮಾಡೋದು. ಪ್ರತಿ ಶುಕ್ರವಾರ ನಮ್ಮದು ಹಬ್ಬ ಬರ್ತದೆ. ಆ ಎರಡು ಗಂಟೆಗೆ ನಮಾಜ್ ಮುಗಿಸ್ಕೊಂಡು ಮತ್ತೆ ಐದು ಗಂಟೆಗೆ ಜಶ್ನೆ ಮಿಲಾದುನ್ ನಬಿಗೆ ನಾವು ಈ ಈದ್ಗಾ ಮೈದಾನ ಮೈದಾನಕ್ಕೆ ಹೋಗ್ತೀವಿ. ಸರ್, ನಾವು ನಗರಸಭೆ ಸದಸ್ಯರು ಎಲ್ಲರೂ ಪ್ರತಿ ಒಂದು ವಾರ್ಡಿಂದ ನಮ್ಮ ಜವಾಬ್ದಾರಿ ಏನು ಇರ್ತದೆ ಅಂದರೆ, ಎಲ್ಲ ಯೂತ್ ಹುಡುಗರು ಅವ್ರವ್ರ ವಾರ್ಡ್ಗಳಲ್ಲಿ ಅವ್ರವ್ರ ಏರಿಯಾನಲ್ಲಿ ಹಬ್ಬ ಮಾಡೋಕ್ಕೆ ಬಹಳ ಖುಷಿಯಿಂದ ಹಬ್ಬ ಮಾಡ್ತಾರೆ. ಎಲ್ಲ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ನಮ್ಮ ಪೊಲೀಸ್ ಇಲಾಖೆಯಿಂದ ಏನಾದರೂ ಸ್ವಲ್ಪ ತೊಂದರೆ ಆದರೆ ನಮಗೆ ಫೋನ್ ಮಾಡೋದು ಫಸ್ಟು. ನೀವು ನಗರಸಭೆ ಸದಸ್ಯರು ಇಲ್ಲಿ ಬಂದು ನಮಗೆ ಈ ಥರ ನಾವು ಎಲ್ಲ ಒಂದು ಲೈಟಿಂಗ್ ಹಾಕೋಕ್ಕೆ ಒಂದು ಏನಾದರೂ ಒಂದು ಮರ ಏನಾದರೂ ಹಾಕಿದ್ರೆ ನಮಗೆ ಬಂದು ಇವರು ಹಾಕ್ಬೇಡ ಅಂತ.
ಅದು ಏನಾಗ್ತದಂದ್ರೆ, ನಮ್ಮ ನಾವು ನೀವು ಎಲ್ಲ ಸೇರಿ ಒಗ್ಗಟ್ಟಾಗಿ ಇದು ಮಾಡೋದು ಇದಾಗ್ತದೆ. ಈ ಮೀಟಿಂಗ್ ಸೇರಿದ್ರೆ ಇದು ಸೇರೋದೇನಂದ್ರೆ, ಡಿ ಸಿ ಆಫೀಸ್ದು ಹಳೆ ಇತ್ತು, ಅದ್ರಾಗ ಇದು ಮಾಡ್ತಾ ಇದ್ರು. ಅದರಲ್ಲಿ ನಮ್ಮ ಟೋಪಿ ಕೃಷ್ಣಪ್ಪ ಅವರು ಬರ್ತಾ ಇದ್ರು. ಅವರು ಪಾಪ ಬಹಳ ನಮಗೆ ಸಪೋರ್ಟ್ ಮಾಡ್ತಾ ಇದ್ರು. ನಾನು ಹೇಳೋದೇನಂದ್ರೆ, ಇವಾಗ ನಾವು ಗಣೇಶ ಹಬ್ಬ ಮಾಡ್ತೀವಿ, ಬೇರೆ ಹಬ್ಬಗಳು ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಅದ್ರಾಗೆ ನಮಗೆ ಮೀಟಿಂಗ್ಗೆ ಕರೀತಾ ಇದ್ರು. ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅಂತ ಹೇಳಿ ಇದು ಮಾಡ್ಕೊಂಡು ಬರ್ತಾ ಇದ್ರು. ಈ ಹಬ್ಬಕ್ಕೇನು ಅಷ್ಟೇ, ನಮಗೆ ನೀವು ಕರೀತೀರ. ಮೊನ್ನೆನೂ ರಂಜಾನ್ ಹಬ್ಬಕ್ಕೆ ಎಲ್ಲ ಮುಸ್ಲಿಂ ಬಾಂಧವರಿಗೆ ಕರೀತೀರಲ್ಲ, ಅದಕ್ಕೇನು ಈ ಮೀಟಿಂಗ್ ನಾವು ಕರೆದು ನಾವು ಅವ್ರು ಸೇರಿ ಅವ್ರು ಏನನ್ನ ಇದ್ರೆ ನಮ್ಮ ಪರವಾಗಿ ಅವ್ರು ಹೇಳಿದ್ರೆ ನಮಗೆ ಒಂಥರ ಇದೆ. ಯಾಕಂದ್ರೆ ಇದು ಹಿಂದೂಸ್ತಾನಲ್ಲಿ ವರ್ಷ.
ಸಾವಿರದ ಐನೂರ ಏನು ಇವಾಗ ಈದ್ ಮಿಲಾದ್ ನಬಿ ನಮ್ಮ ತಂದೆ ನಾವು ಆಚರಣೆ ಆಚರಿಸ್ತೀವಿ. ಅದನ್ನು ನಮ್ಮ ಹುಡುಗರೆಲ್ಲ ಒಂದು ಎರಡು ದಿವಸ ಮೂರು ದಿವಸ ಪ್ರತಿ ವಾರ್ಡಲ್ಲಿ, ಪ್ರತಿ ಬೀದಿಯಲ್ಲಿ ಡೆಕೋರೇಷನ್ ಮಾಡೋದು, ಲೈಟಿಂಗ್ ಮಾಡೋದು ಎಲ್ಲ ಮಾಡ್ತಾ ಇರ್ತಾರೆ. ದಯವಿಟ್ಟು ನಿಮ್ಮ ಹತ್ರ ರಿಕ್ವೆಸ್ಟ್ ಏನಂದರೆ, ಸ್ವಲ್ಪ ನಮ್ಮ ಹುಡುಗರು ಬೀದಿಯಲ್ಲಿ ನಮ್ಮ ಇದರಲ್ಲಿ ಏರಿಯಾದಲ್ಲಿ ಮಾಡ್ತಾರೆ, ಅವರು ಸ್ವಲ್ಪ ಕೋಆಪ್ರೇಟ್ ಮಾಡಬೇಕು. ನೀವು ಅವ್ರಿಗೆ ಸ್ಟಾಫ್ಗೆ ಹೇಳಬೇಕು. ಎಲ್ಲೋ ಇರ್ತಾರೆ, ಎಲ್ಲೋ ಹಿಡ್ಕೊಂಡು ಹೋಗಿ ಏನೋ ಅದು ಮಾಡಿ ಇದು ಮಾಡಿ ಅಂದ್ಬಿಟ್ಟು ದಯವಿಟ್ಟು ಅವರು ಕಷ್ಟ ಕಷ್ಟಪಡ್ತಾರೆ. ದಯವಿಟ್ಟು ನಿಮ್ಮ ಡಿಪಾರ್ಟ್ಮೆಂಟ್ ಹೇಳ್ಬಿಟ್ಟು ಸ್ವಲ್ಪ ಎರಡು ದಿವಸ, ತ್ರೀ ಡೇಸ್ ನಮ್ಮನ್ನು ಏನು ನಾವು ಲೈಟಿಂಗು ಆಗಲಿ ನಮ್ಮ ಏರಿಯಾದಲ್ಲಿ ಡೆಕೋರೇಷನ್ ಮಾಡ್ತೀವಿ, ಅದಕ್ಕೆ ಕೋಆಪ್ರೇಟ್ ಕೊಡಬೇಕಂತ ನಾನು ಮಾಡ್ಕೊಂಡಿದ್ದೀನಿ.
ಸರ್, ಎರಡನೇ ವಿಚಾರ ಎಲ್ಲ ಇಲ್ಲಿ ಮುಖಂಡರೆಲ್ಲ ಗೊತ್ತಾಯ್ತು. ಎಲ್ಲ ನಾವು ಈ ಮಿಲಾದ್ ನಬಿ ಭಾಳಷ್ಟು ನಾವು ಮಾಡ್ತೀವಿ. ನಾವು ಅದನ್ನು ಗ್ಯಾಂಗ್ ಹಿಡ್ಕೊಂಡು ನಾವು ನಮ್ಮ ದೊಡ್ಡವ್ರ ಮುಖಾಂತರ ನಾನು ಹೇಳ್ತೀನಿ, ನಾವು ನಮ್ಮ ಏರಿಯಾದಲ್ಲಿ ನಮ್ಮ ಹುಡುಗರು ನಾವು ಹೇಳಬೇಕು ಯಾವ ರೀತಿ ನಾವು ನಮ್ಮ ದೊಡ್ಡವರು ಹೇಳಿದ್ದಾರೆ ಯಾವ.
तरफ से यहाँ पर मिलाद नबी की बारे में गौर फ़िक्र करने के लिए बुलाया गया है। तो सबसे पहले हमें एक नसीब वाले हमें जो हम ये जो पीढ़ी चल रही है नसीब वाले, डेढ़ हज़ार साल एक हज़ार साल साल अटल मंजिल नहीं, इसका एक हमना एक मौका है, खुशी का मौका हमको मिला है। इसे ऐसे अमन के साथ मैं केरला में एक साल था मिलाद के जलसे में, लाइन से लोग एक के पीछे एक तीन चार लाइन बनाकर जा रहे थे, बीच में गाड़ियाँ आए तो वो खुद रोक कर गाड़ियों को भी रास्ता दे रहे थे। हमें हमें नौजवान अगर दिल करे तो कोलार का जुलूस ऐसा अमन के साथ करके आज पूरे स्टेट की एक हमें मिसाल बन सकते हैं। ये कोशिश हर एक की जबान पर ये सब चीज़ें जो हमना इजाज़त दीन में नहीं है, ये चीज़ों को हमें दूर रख कर हमें हुकूमत का भी और डिपार्टमेंट का भी ताउन लेकर हमें अमन के साथ ये इसका कार्रवाई को अंजाम देना और इससे है ना अमन का एक पयाम हमें घरों में देना करके ये काम हमारे दिल में ठान कर हमें करें तो बेहतर रहता है।
अंजुमन के ज़ेरे निगरानी मसाजिद के तहत में बहुत सारे आदाब के साथ, पाबंदियों के साथ हमारे नौजवान हर जगह से अपने जज्बात को काबू में रखते हुए ईद के तक पहुंचते हैं। जिस जिस तरह से प्रोग्राम बनाया जाता है उसे फॉलो करते हैं। डिपार्टमेंट से हमारी एक छोटी सी गुजारिश है कि सवारियों में आने वालों को वहाँ वहाँ बैरिकेड डालकर बंद कर देते हैं। पिछले एक या दो साल से इस पर हम गौर किए तो पैदल आने वालों को भी वहाँ पर रोक दिए थे। ऐसी दो तीन जगह से शिकायत आई, तो उस पर तवज्जो डिपार्टमेंट से चाहता हूँ कि पैदल आने वालों को कोई रास्ता भी ना रोके तो बेहतर है। सवारी वाले हैं तो उनको जहाँ इजाज़त है वहाँ रोक सकते हैं कि एम जी रोड से आ रहे थे तो बैरिकेड।
तेलंगाना दीन कमेटी सेक्रेटरी व खादिम खान का दरगाह कोलार। मेरे साथ में तमाम हमारे शहर नौजवान मिल्लत ने बहुत करीम मशवरे से नवाजा है कमेटी कामयाब बनाने के लिए। इंशाअल्लाह अच्छे।
सबसे पहले होने वाली मिलाद शरीफ, जो पंद्रह सौ साल मिलाद शरीफ की तमाम को एडवांस में मुबारकबादी पेश करता हूँ। मेरी एक फ़िक्र है, ये शायद ये गुजारिश हमारे कौंसलर साहब मुझसे पहले मेरे से पहले बताए थे, जो झंडा घुमाने का है, मैं डिपार्टमेंट से गुजारिश नहीं करता, हमारी जिम्मेदारी है। मोहब्बत से नौजवानों को जो हमारे हुजूर का नाम है, अल्लाह का पाक नाम है, वो झंडे घुमाते ही हमारे मज़हब का एक शान है। अलम जिसको कहते हैं, ऊंचाई पर जाने वाला अलम। मगर यहाँ क्या हुआ, बेहुरमती हो रही। अब जितने बैठे हमारे बच्चे नहीं उसके अंदर नौजवान में, वो बच्चे घुमाती फटाती। मेरी गुजारिश है, यहाँ तक नीचे बैठ कर रोड पर एक ये थोड़ा गुड्डा बढ़िया थी, इस बढ़िया को घुमाती बेल होते।